ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಿಂದ ಹೊಸ ಪ್ರೋಮೋ ಅಪ್ಡೇಟ್ ಬಂದಿದೆ. Nomination drama full levelling missing ಆಗ್ತಿರೋದು ವ್ಯಾಲಿಡ್ ಕಾರಣಗಳ ಕೊರತೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಬೇಕಾದರೂ ಯಾರನ್ನಾದರೂ ನಾಮಿನೇಟ್ ಮಾಡೋಕೆ ಎಲ್ಲರಿಗೂ ಸ್ವಾತಂತ್ರ್ಯ ಇದೆ. ಆದರೆ ಕೊಡಬೇಕಾದ ರೀಸನ್ ಮಾತ್ರ ಸರಿಯಾದ್ದಾಗಿರಬೇಕು. ಇತ್ತೀಚೆಗೆ ನೋಡ್ತಾ ಬಂದರೆ ಬಹಳಷ್ಟು ಸ್ಪರ್ಧಿಗಳು ಕಾರಣ ಕೊಡೋದರಲ್ಲಿ ಒದ್ದಾಡ್ತಿದ್ದಾರೆ. ಅವರಿಗೆ ಏನೋ ಇಷ್ಟ ಆಗಲಿಲ್ಲ ಅಂತ, ಏನೋ ಕಷ್ಟ ಆಯಿತು ಅಂತ, ಏನೋ ಒಬ್ಬರಿಂದ ಒಮ್ಮೆ ಕೇಳಿದ ಮಾತನ್ನ ಮತ್ತೆ ಎಳೆಯೋದು, ಇದೆಲ್ಲ ವ್ಯಾಲಿಡ್ ನಾಮಿನೇಷನ್ ರೀಸನ್ ಆಗೋದಿಲ್ಲ. ನೀವು ಗಮನಿಸಿದರೆ ಸುದೀಪ್ ಸರ್ ಯಾವಾಗಲೂ ಹೇಳ್ತಾರೆ, ವೀಕ್ ಕಂಟೆಸ್ಟೆಂಟ್ಗಳನ್ನು ನಾಮಿನೇಟ್ ಮಾಡಿ, ನಿಮ್ಮ ಕಾರಣ ಸ್ಪಷ್ಟವಾಗಿರಲಿ. ಆದರೆ ಇಲ್ಲಿ ಆಗ್ತಿರೋದು ರಿವೆಂಜ್ ಗೇಮ್. ಅವರು ನನ್ನ ಹೆಸರು ತಗೊಂಡ್ರು, ಈಗ ನಾನು ಅವರದ್ದು ಕೊಡ್ತೀನಿ. ಇದು ನಾಮಿನೇಷನ್ ಅಲ್ಲ, ಪರ್ಸನಲ್ ರಿವೆಂಜ್. ಇನ್ನು ನಿನ್ನೆ ಎಪಿಸೋಡ್ ಹಾಗೂ ಇಂದು ಬಂದಿರುವ ಪ್ರೋಮೋ ನೋಡಿದಾಗಲೂ ಅದೇ ಟ್ರೆಂಡ್ ಮುಂದುವರಿಯುತ್ತಿರೋದು ಅನ್ನೋದು ಸ್ಪಷ್ಟವಾಗಿದೆ. Gilli vs Rashika Shetty promo ತುಂಬ ಫೈರ್ ಆದರೆ ಮಾತಿನ ಲೆವೆಲ್ ನೋಡಿದರೆ ಪರ್ಸನಲ್ ಆಗ್ತಾ ಇದೆ ಅಂತ ಅನಿಸ್ತಿದೆ. ರಾಶಿಕಾ ಶೆಟ್ಟಿ ಕಾವ್ಯ ಅವರನ್ನು ನಾಮಿನೇಟ್ ಮಾಡೋದು ಪ್ರಾಬ್ಲಮ್ ಅಲ್ಲ, ಬಟ್ ಕಾರಣ ಮುಖ್ಯ. ಒಬ್ಬನೇ ಪರ್ಸನಲ್ ಫ್ರೆಂಡ್ಗೋಸ್ಕರ ಸ್ಟ್ಯಾಂಡ್ ತಗೊಂಡೋಳು, ಇದು ಹೇಗೆ ವೀಕ್ ರೀಸನ್ ಆಗುತ್ತೆ? ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ಯಾಂಡ್ ತಗೋದು ತಪ್ಪಲ್ಲ, ಅದು ಬಾಂಡಿಂಗ್. ಸೊ ಇದು ವ್ಯಾಲಿಡ್ ನಾಮಿನೇಷನ್ ಪಾಯಿಂಟ್ ಅಲ್ವಾ? ಇನ್ನೊಂದು, ಮನೆ ಒಳಗೆ ಎಲ್ಲರಿಗೂ gilli ಕಾವ್ಯ ಫ್ರೆಂಡ್ಶಿಪ್ ಮೇಲೆ ಫೋಕಸ್ ಆಗ್ತಿದ್ದಾರೆ. ಒಬ್ಬರು ಹತ್ತಿರ ಇದ್ದಾರೆ ಅಂದರೆ ಅಷ್ಟು ದೊಡ್ಡ ಸಮಸ್ಯೆನಾ? ಆ ಸ್ಪರ್ಧಿಗಳ ಜೆನ್ಯೂನ್ ಬ್ರ್ಯಾಂಡ್ಗೆ ಇತರರ ಅನ್ಸ್ಕರೇಸ್ ಇಶ್ಯೂಸ್ ಕ್ರಿಯೇಟ್ ಮಾಡ್ತಾರೆ ಅಂತ ಕಾಣಿಸುತ್ತೆ. ಕೆಲವರು ಅಂದರೆ ಓಪನ್ ಆಗಿ ಟಾರ್ಗೆಟ್ ಮಾಡೋದು ಕೂಡ ಕೇಳಿದೆವು. ಕಾವ್ಯನ ಹಿಟ್ ಮಾಡ್ಬೇಕಂತಂದ್ರೆ ಗಿಲ್ಲಿಗೆ ಅಫೆಕ್ಟ್ ಆಗ್ತದೆ. ಆದರೆ ರಾಶಿಕಾ ಅವರಲ್ಲಿ ಇತ್ತೀಚೆಗೆ ಇಂಪ್ರೂವ್ಮೆಂಟ್ ಕಣ್ತುಂಬಿ ಬೀಳುತ್ತಿದೆ. ಆಟಿಟ್ಯೂಡ್, ಟಾಸ್ಕ್ ಪರ್ಫಾರ್ಮೆನ್ಸ್ ಎಲ್ಲವೂ ಬೆಟರ್ ಆದರೂ ರೀಸನ್ ಕೊಡೋದ್ರಲ್ಲಿ ಇನ್ನೂ ಮೆಚುರಿಟಿ ಬೇಕಿದ್ದು ಅನ್ನಿಸ್ತಿದೆ. ಇನ್ನು gilli ವಿಷಯಕ್ಕೆ ಬಂದರೆ ಅವರು ಪಾಯಿಂಟ್ ಸ್ಟ್ರಾಂಗ್, ಸ್ಟ್ರಾಟಜಿ, ಅವರು ಎಲ್ಲವನ್ನ ಅನಲೈಸ್ ಮಾಡಿ ಮಾತಾಡ್ತಾರೆ. ಜಸ್ಟ್ ಕಾಮಿಡಿ ಮಾಡೋದಿಲ್ಲ, ಪಾಯಿಂಟ್ ಕೊಡ್ತಾರೆ. ಸೂರಜ್ ಮಧ್ಯೆ ಬರ್ತಾರ, ಹೌದು. ಇದರಿಂದ ಮುಂದಿನ ವಾರ ಕಾನ್ಫ್ಲಿಕ್ಟ್ ಇನ್ಕ್ರೀಸ್ ಆಗೋ ಚಾನ್ಸ್ ಜಾಸ್ತಿ. ಮಧ್ಯೆ ರೀಸನ್ ಹುಡುಕಬೇಕಂತ ಪ್ರೆಷರ್ ಇರುತ್ತದೆ. ಅದಕ್ಕೆ 5 ಕಂಟೆಸ್ಟೆಂಟ್ಗಳು ಸಿಂಪಲಿ ರಿಯಾಕ್ಟ್ ಮಾಡಿ ತಾವು ತಾವೇ ವೀಕ್ ಆಗ್ತಾರೆ. ಕಾಮಿಡಿ ಯಾವಾಗ ಬೇಡೋ ಆಗ ಮಾಡೋದು ತಪ್ಪು. ರಾಶಿಕಾ ಹೇಳಿದ್ದು ಒಂಥರ ವ್ಯಾಲಿಡ್, ಆದರೆ ಸಮ್ಟೈಮ್ಸ್ ಲೈಟ್ ಮೂಮೆಂಟ್ಸ್ ಕೂಡ ಕೊಡಬೇಕು. ಅದು ಹೌಸ್ ವೈಬ್ ಮೇಂಟೈನ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಒಟ್ಟಿನಲ್ಲಿ ಈ ವಾರ ಮನೆ ತುಂಬ ನೆನಪಾಗೋ ಫೈಟ್ಸ್, ರಿಯಾಕ್ಷನ್ ಮತ್ತು ರೀಸನ್ ಕಂಡು ಬಂತು. ಇದು ಗೇಮ್ಗೆ ಫ್ಲೇವರ್ ಕೊಡುತ್ತೆ. ಎಲ್ಲರೂ ಗೇಮ್ನಲ್ಲಿ ವಿಸಿಬಲ್ ಆಗ್ತಿದ್ದಾರೆ, ಇದು ಪಾಸಿಟಿವ್. ಮುಂದೆ ಯಾರು ವೀಕ್, ಯಾರು ಸ್ಟ್ರಾಂಗ್, ಯಾರು ಸ್ಟ್ಯಾಂಡ್ ತಗೊಳ್ತಾರೆ, ಇದು ನಾಮಿನೇಷನ್ ಯಾರಿಗೆ ಬೀಳುತ್ತೆ, let's wait and watch. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.